ಹಾಯ್, ಇನಿ ಚೌತಿ ಪರ್ಬ. ಸೊ ಪೂರೆಗ್ಲ ಚೌತಿ ಪರ್ಬ ದೇವರು ಎಡ್ಡನ್ ಪಾಡು, ಗಣಪತಿ ದೇವರು ಆರೋಗ್ಯ ಪೂರ ಕೊರಡು ಅಂತ. ಎಂಕಲ್ನ ಫರಂಗಿ ಪೇಟೆಗೆ ಏನು ಬೈದೆ, ಒಂಜಿ ಕಾಂಡೆ ಸೋಕು ಮೀದು ಒಂಜಿ ತಿಂದದು ಬತ್ತೀನಿ. ಪದ್ಯ ಕೇನು ನಿಕ್ಲೆಗಿತ್ತೆ.
ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಸೇರಿರುವಂತಹ ಎಲ್ಲ ಬಂಧುಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಗೆ ಚಾಲನೆ ನೀಡಲಿದ್ದಾರೆ. ಆ ಬಳಿಕ ನಾವು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ರಾಜೇಶ್ ನಾಯ್ಕ್ ಉಳಿಪಾಡಿ ಇವರು ನೆರವೇರಿಸಿಕೊಳ್ಳ ಕಳುಹಿಸ್ತಾ ಇದೆ. ಇದೀಗ 43ನೇ ಸೇವಾ ಕಾರ್ಯಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿರುವುದು ತಮಗೆಲ್ಲರಿಗೂ.
ವಂದೇ ಮಾತರಂ. ಸುಜಲಾ ಸುಫಲಾ ಮಲಯ.
ಬೆನ್ನಿ ಬೆಂತಿನಂಚಿನ ಪರಿಶ್ರಮ ನೀವು ಬಾರಿ ಮುಟ್ಟೊಡು ತೂಯಿನವು. ಎರಡನೇದಾದ ಈ ಸಂಸ್ಥೆಯಲ್ಲಿ ಬೆನ್ನಿ ಬೆನ್ಪುನಂಚಿನ ಜವಣೀರು ಅಪ್ಪೆಲು ಅಕಲ್ನ ಸೇವಾಂಜಲಿದ ಈ ಸೇವೆ ಸೇವೆ ಮಲ್ಪುನಂಚಿನ ಒಂಜಿ ಸದಾವಕಾಶ ಸರಿಯಾದ ಸದುಪಯೋಗ ಮತ್ತೊಂದು ಬರೋದು. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ, ಇಡೀ ಕರ್ನಾಟಕ ರಾಜ್ಯ ಮಾತ್ರ, ಒಂಜಿ ದೇಶಗೆ ಒಂಜಿ ಆದರ್ಶ ಪಾರಾಯಣ ಇಂಚಿನ ಸಂಸ್ಥೆ ಪನ್ಪುನ ಕೀರ್ತಿಡು ಆ ಮಹಾಗಣಪತಿ ಇಡೀ ಬೆಳಗಾವಿ. ನಮ್ಮ ಯೋಚನೆ ಮನ್ಪೊಡು, ನಮ್ಮ ಪುಟ್ಟುದು ಸೈಪುನಕುಲು ನಮ್ಮ ಏರ್ಲ ಶಾಶ್ವತ ಆಂಡ ಜೀವನಡು ನಮ್ಮ ಏತೋ ಕಷ್ಟದ ದಿನಗಳನ್ನ ಅನುಭವಿಸೋದು. ಐಟ್ ಏತೋ ರೀತಿಯ ಕಷ್ಟ ನಷ್ಟ ದುಃಖಲು ಬರೋದೇ ಉಪ್ಪು.
ಆ ಸನ್ನಿವೇಶನ ನಮ್ಮ ಮನವರಿಕೆ ಬಂದದ್ದು. ಕೃಷ್ಣಕುಮಾರ್ ಪೂಂಜರು ಏರು ಕಷ್ಟಡುಲ್ಲೇರ, ಏರು ನಷ್ಟಡುಲ್ಲೇರ, ಏರು ದುಃಖಡುಲ್ಲೇರ, ಏರು ಅನಾರೋಗ್ಯಡುಲ್ಲೇರ, ಏರು ಶೋಷಿತ ಸಮಾಜಡುಲ್ಲೇರ, ಶೋಷಣೆದ ಪ್ರಭಾವ ಇನಿ ಬಾರ್ಯಾತ ದುಂಬುಡ್ದು ನಮ್ಮ ಹಿಂದೂ ಸಮಾಜದ ಮಿತ್ತು ಒಂಜಿ ಮಲ್ಲ ಕ್ಯಾನ್ಸರ್ ಮಿಗಿಲಾಯಿನಂಚಿನ ಕಾಯಿಲೆ. ಶೋಷಿತ ಸಮಾಜ ಉಪ್ಪುನ ಸಂದರ್ಭಡು.
ಮಗ ಅನ್ನೇ ಬೇರೆ ಬೇರೆ ಕೊಂಚ ಪ್ರಾಯ ಆಪುಜಿ. ಪೇಂಟೆಗೆ ಪೋ ಎಂಕ್ ಪೋದು ಕುರಾಲ್ ಪತ್ತೊಂಬತ್ತೆ ಇಲ್ಲೇ ಮೂಲು ಪೂರ ಬೊಕ ಮುಲ್ಪ.